ದೇಗುಲಗಳು ಮೂರ್ತಿಶಿಲ್ಪ ಮತ್ತು ವಾಸ್ತುಶಿಲ್ಪದ ದೃಷ್ಟಿಯಿಂದ ಅವುಗಳು ಕಲಾವೈಭವದ ಆಗರಗಳಾಗಿರ್ತವೆ ಎಂಬುದಕ್ಕೆ ಇಟಗಿಯ ಮಹಾದೇವನೇ ಸಾಕ್ಷಿ. ಕೊಪ್ಪಳ ನಗರ ಪ್ರದೇಶದಿಂದ ಸರಿಸುಮಾರು ಮೂವತ್ತೈದು ಕಿಲೋಮೀಟರ್ ಅಂತರದಲ್ಲಿ ಕಂಡುಬರುವ ಇಟಗಿಯ ಮಹಾದೇವನೇ ಇವತ್ತಿನ ಕಥಾವಸ್ತು.
ಪ್ರಿಯ ಸ್ನೇಹಿತರೆ, ನಮ್ಮ ನೆಲ ನಮ್ಮ ಹೆಮ್ಮೆ ಯೂಟ್ಯೂಬ್ ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಜೋಗದ್ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ದೇವಾಲಯಗಳ ಚಕ್ರವರ್ತಿ ಎಂದು ಕರೆಯಲಾಗುವ ಇಟಗಿಯ ಮಹಾದೇವನ ಕುರಿತು ಸಮಗ್ರ ಚಿತ್ರಣವನ್ನ ತೆರೆದಿಡಲಾಗುತ್ತದೆ.
ಭೋಜರಾಜನಿಗಿಂತಲೂ ಅತ್ಯಂತ ಉದಾರವಾದಿಯಾದ ಅರಸ ಆರನೇ ವಿಕ್ರಮಾದಿತ್ಯ. ಇವನ ದಂಡನಾಯಕನೇ ಇಟಗಿ ಗ್ರಾಮದ ಮಹಾದೇವ. ಕನ್ನಡ ಸಂಧಿ ವಿಗ್ರಹಿ ಎಂಬ ಬಿರುದಾಂಕಿತದಿಂದಲೇ ಖ್ಯಾತಿಯನ್ನು ಪಡೆದಾತ. ಈ ದಂಡನಾಯಕನೇ ಮಹಾದೇವ ದೇಗುಲದ ಜನಕ. ಈ ದೇಗುಲವು ಗರ್ಭಗೃಹ, ಅಂತರಾಳ, ಸಭಾಮಂಟಪ, ಮೂರು ಬದಿಗೆ ಮುಖಮಂಟಪಗಳು ಮತ್ತು ಪೂರ್ವ ಬದಿಯಲ್ಲಿ ಮಹಾಮಂಟಪವನ್ನು ಹೊಂದಿದೆ. ಈ ದೇಗುಲವು ವೆಸರ ಶೈಲಿಯ ರಚನೆಯಾಗಿದ್ದು, ದೇವಾಲಯವು ಅಡಿಯಿಂದ ಮುಡಿಯವರೆಗೆ ಸೂಕ್ಷ್ಮ ಕೆತ್ತನೆಗಳಿಂದ ಅಲಂಕೃತಗೊಂಡಿದೆ.
ಒಂದು ಗಂಗೆ ಈಗ ಗೌರ್ಮೆಂಟ್ ಅವರು ಎಷ್ಟೇ ಮಾಡಿದ್ರು ಕೂಡ.
ಈ ದೇಗುಲದ ಶಿಲಾಸ್ತಂಭಗಳನ್ನು ಹಲವಾರು ಕುಸುರಿ ಕೆತ್ತನೆಗಳಿಂದ ಅಲಂಕೃತಗೊಳಿಸಲಾಗಿದೆ. ಈ ಶಿಲಾಸ್ತಂಭಗಳನ್ನು ತಿರುಗಡೆ ಯಂತ್ರದಿಂದ ನಯಗೊಳಿಸಿ ಹೊಳೆಯುವಂತೆ ಮಾಡಲಾಗಿದೆ.
ಸಭಾಮಂಟಪದ ಮೇಲ್ಭಾಗದ ಭುವನೇಶ್ವರಿಯಲ್ಲಿ ಮಹಾದೇವ ದಂಡನಾಯಕನ ವಂಶಜರ ಶಿಲ್ಪಗಳನ್ನು ಕೆತ್ತಿಸಿ ಆಯಾ ಶಿಲ್ಪದ ಕೆಳಗೆ ಅವರುಗಳ ಹೆಸರನ್ನು ದಾಖಲಿಸಿರುವುದು ಇಲ್ಲಿನ ವಿಶೇಷ. ವಿಶ್ವಸ್ವರೂಪಿಯು ಹಾಗೂ ಅಭಿಷೇಕ ಪ್ರಿಯನೂ ಆದ ಶಿವನು ಗರ್ಭಗೃಹದಲ್ಲಿ ಲಿಂಗ ಆಕಾರದಲ್ಲಿ ನೆಲೆಸಿರುವುದು ಕಂಡುಬರುತ್ತದೆ. ಇಟಗಿ ಗ್ರಾಮವು ಮಹಾದೇವ ದೇಗುಲದಿಂದಲೇ ಹೆಸರುವಾಸಿ. ಅಣ್ಣಿಗೇರಿಯ ಅಮೃತೇಶ್ವರ ದೇಗುಲದ ಮಾದರಿಯಲ್ಲಿಯೇ ರೂಪುಗೊಂಡಿರುವ ಮಹಾದೇವ ದೇಗುಲವು ಹಸಿರು ಬಳಪದ ಕಲ್ಲಿನ ರಚನೆಯಾಗಿದೆ. ಇದೊಂದು ವೆಸರ ಶೈಲಿಯಲ್ಲಿ ನಿರ್ಮಾಣಗೊಂಡಿರುವ ಕಲಾ ರಚನೆಯಾಗಿದ್ದು, ಅಡಿಯಿಂದ ಮುಡಿಯವರೆಗೂ ಕಲಾಕುಸುರಿಯನ್ನು ಎಣೆದಂತೆ ಭಾಸವಾಗುತ್ತದೆ. ಇಲ್ಲಿನ ಸರಸ್ವತಿ ದೇಗುಲದಲ್ಲಿರುವ ಶಿಲಾಶಾಸನವೊಂದು ಈ ದೇಗುಲವನ್ನು ದೇವಾಲಯಗಳ ಚಕ್ರವರ್ತಿ ಎಂದು ಕರೆದಿದೆ.
ಹ್ಮ್ ಗಡ್ಡೆ ಜಾಸ್ತಿ.
ದೇಗುಲದ ಆವರಣದಲ್ಲಿಯೇ ಕಲಾಕುಸ್ರಿಯ ಬಲೆಯಂತೆ ಸೆಟೆದು ನಿಂತಿರುವ ಬ್ರಹ್ಮನ ಹಸಿರು ಶಿಲಾಮೂರ್ತಿಯು ನೋಡುಗರನ್ನ ಸೆಳೆಯುತ್ತದೆ. ಇಟಗಿ ಮಹಾದೇವ ದೇಗುಲದ ಸಂಕೀರ್ಣದಲ್ಲಿ ಚಂದಾಲೇಶ್ವರ, ಸಾಹಸ ಭೈರವ, ಸರಸ್ವತಿ ದೇಗುಲ, ಮೂರ್ತಿನಾರಾಯಣ, ಅದರ ಜೊತೆಗೆ ಹಲವಾರು ಪುಟ್ಟ ಪುಟ್ಟ ಶಿವಾಲಯಗಳು ಮತ್ತು ಬೃಹತ್ತಾಕಾರದ ಮೆಟ್ಟಿಲುಗಳಿಂದ ಅಲಂಕೃತಗೊಂಡ ಪುಷ್ಕರಣಿಯು ಕಂಡುಬರುತ್ತದೆ.
ಹ್ಮ್
ವಾಸ್ತು ವೈಭವದ ಜಟಿಲ ಕಲಾಕೃತಿಯನ್ನು ಖ್ಯಾತ ಕಲಾ ವಿಮರ್ಶಕರಾದ ಪಾರ್ಸಿ ಬ್ರೌನರು ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯದ ನಂತರ ಏಕೈಕ ಶ್ರೇಷ್ಠ ದೇಗುಲವೆಂದು ಇಟಗಿ ಮಹಾದೇವನ ಬಗ್ಗೆ ಅಭಿಪ್ರಾಯಪಟ್ಟಿದ್ದಾರೆ.
ಹ್ಮ್ ಗಡ್ಡೆ ಜಾಸ್ತಿ.
ಒಟ್ಟಿನಲ್ಲಿ ಶಾಸನದಲ್ಲಿ ವರ್ಣಿಸಿರುವಂತೆ ಇದು ದೇವಾಲಯಗಳ ಚಕ್ರವರ್ತಿಗೆ ಸರಿ.
ಈ ಸಂಚಿಕೆಯು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ನಿಮ್ಮ ಆಪ್ತರಿಗೂ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಅದರ ಜೊತೆಗೆ ಬೆಲ್ ಬಟನ್ ಒತ್ತುವುದರ ಮೂಲಕ ನಮ್ಮೊಂದಿಗಿರಿ. ಧನ್ಯವಾದಗಳು.